ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಕಾರ ಬಹಳ ಮುಖ್ಯ. ಈ ದೇಶದಲ್ಲಿ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿದವರು, ಬೆಳೆಸುತ್ತಿರುವವರು ತಾವು. ಆದ್ದರಿಂದ ತಮ್ಮ ಸಹಾಯ ನನ್ನಂಥವರಿಗೆ ಬಹಳ ಅಗತ್ಯವಾದ್ದು. ಎನಿವೆ, ಇವತ್ತು ನಾನು ಮಾತನಾಡುತ್ತಿರುವ ವಿಚಾರ ಪ್ರಧಾನಿ ಗೌರವಾನ್ವಿತ ನರೇಂದ್ರ ಮೋದಿಯವರಿಗೆ ಏನಾಗಿದೆ? What happen to him? ಉಸ್ಕೋ ಕ್ಯೋ ಗುಸ್ಸಾ ಆ ರಹಾ ಹೈ? ಮೋದಿಯವರಿಗೆ ಯಾಕೆ ಸಿಟ್ಟು ಬರ್ತಾ ಇದೆ? ಅವ್ರು ಯಾಕೆ ಸಿಟ್ಟು ಮಾಡ್ಕೋತಿದ್ದಾರೆ? ಯಾಕೆಂದರೆ ಸಿಟ್ಟು ಬಹುತೇಕ ಸಂದರ್ಭದಲ್ಲಿ ಒಂದು ಅಸಹಾಯಕತೆಯ ಲಕ್ಷಣ. ಮೋದಿಯವರಿಗೆ ಅಸಹಾಯಕತೆ ಕಾಡ್ತಾ ಇದೆಯಾ? ಆ ಕಾರಣಕ್ಕೆ ಸಿಟ್ಟು ಬರ್ತಾ ಇದೆಯಾ? ಸೋಲಿನ ಭಯ ಕಾಡ್ತಾ ಇದೆಯಾ? ಆ ಕಾರಣಕ್ಕೆ ಸಿಟ್ಟು ಬರ್ತಾ ಇದೆಯಾ? ಅಥವಾ ಅವರು ಯಾರ್ಯಾರನ್ನ ನಂಬಿದ್ರು, ಅವರು ಸುತ್ತಮುತ್ತಲು ಯಾರಿದ್ರು ಅವರು ದೂರ ಆಗ್ತಿದ್ದಾರಾ? ಅದಕ್ಕಾಗಿ ಮೋದಿಯವರಿಗೆ ಸಿಟ್ಟು ಬರ್ತಾ ಇದೆಯಾ? ಈ ವಿಚಾರಗಳ ಬಗ್ಗೆ ನಾನು ತಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಬಯಸ್ತಾ ಇದ್ದೀನಿ. The first thing, ನೀವು ಮೋದಿಯವರ ಹೇಳಿಕೆಗಳನ್ನು ಗಮನಿಸ್ತಾ ಬನ್ನಿ. ಅವರು ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿಯವರ ಮೇಲೆ ದಾಳಿ ನಡೆಸುವುದಕ್ಕೆ ಹೊರಟವರು ಮೊದಲು ಮಾಡಿರುವ ಕೆಲಸ ಅಂದರೆ ಅವರು ಇಬ್ಬರು ಸ್ನೇಹಿತರನ್ನು ಡಂಪ್ ಮಾಡಿದ್ದು. ಒಬ್ಬರು ಅದಾನಿಯವರು, ಇನ್ನೊಬ್ಬರು ರಿಲಯನ್ಸ್ನ ಮಾಲೀಕರು ಅಂಬಾನಿಯವರು. The first time in a public meeting ಮೋದಿಯವರು ಮಾಡಿರುವ ಎಲಿಗೇಷನ್ ಏನು? ಅವರು ರಾಹುಲ್ ಗಾಂಧಿ ಅವರನ್ನು ಕೇಳ್ತಾರೆ, ನೀವು ಯಾಕೆ ಅದಾನಿಯವರನ್ನು ಮತ್ತು ಅಂಬಾನಿಯವರನ್ನು ಇತ್ತೀಚೆಗೆ ಟೀಕೆ ಮಾಡಿಲ್ಲ? The first question Modi ask in Telangana when he was speaking to. So the second question, ಅಷ್ಟು ಕೇಳಿದವರು ಹೇಳ್ತಾರೆ ಮೋದಿ ಸಾಹೇಬರು, ಎಷ್ಟು ದುಡ್ಡು ಬಂತು ನಿಮಗೆ ಕೇಳ್ತಾರೆ. ಟೆಂಪೋದಲ್ಲಿ ಬಂತಲ್ವಾ?
What is the meaning of this? ಈ ದೇಶದ ಪ್ರಧಾನಿ ಸುಳ್ಳು ಹೇಳಲ್ಲ ಅಂತ ನಾವು ನಂಬಬೇಕು ಅಲ್ವಾ? ಅದರ ಜೊತೆಗೆ ಅವರ ಆತ್ಮೀಯ ಸ್ನೇಹಿತರಾದ ಅದಾನಿ ಮತ್ತು ಅಂಬಾನಿ ಒಂದು ಟೆಂಪೋದಲ್ಲಿ ದುಡ್ಡು ಕೊಡುವ, ಕಳಿಸುವ, ರಾಜಕೀಯ ಪಕ್ಷಕ್ಕೆ ಕಳಿಸುವ ಒಂದು ಸಂಪ್ರದಾಯವನ್ನು ಬೆಳೆಸಿದ್ದಾರೆ ಅಂತ ಮೋದಿಯವರು ಮಾತು ಹೇಳುತ್ತೆ. ಸೆಕೆಂಡ್ ಥಿಂಗ್, ರಾಜಕೀಯ ಪಕ್ಷಗಳಲ್ಲಿ ಅವರು ನೋಟುಗಳನ್ನು ಟೆಂಪೋ ಮೂಲಕ ಕಳಿಸ್ತಾರೆ ಅನ್ನುವ ಅನುಭವ ಮೋದಿಯವರ ಪ್ರತಿನಿಧಿಸುವ ರಾಜಕೀಯ ಪಕ್ಷಕ್ಕಾಗಿರಲೇಬೇಕು ಅಲ್ವಾ? ಅದಿಲ್ಲದಿದ್ದರೆ ಹೇಳೋಕ್ಕೆ ಸಾಧ್ಯ. ಅಂದರೆ ಒಂದನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ಹೇಳೋದು, ಅದಾನಿ ಮತ್ತು ಅಂಬಾನಿ ಇಬ್ಬರೂ ಕೂಡ ಟೆಂಪೋದ ಮೂಲಕ ಪಕ್ಷದ ಹಣವನ್ನು ಪಕ್ಷಕ್ಕೆ, ರಾಜಕೀಯ ಪಕ್ಷಕ್ಕೆ ಕಳಿಸ್ತಾ ಇದ್ದಾರೆ ಅನ್ನೋದು ಅವ್ರ ಮೊದಲ ಆರೋಪ. ಅದು ಅನುಭವದಿಂದ ಬಂದಿರಬೇಕು ಏನೋ. ಆ ಮೂಲಕ ಅವರು ತಮ್ಮ ಇಬ್ಬರು ಸ್ನೇಹಿತರನ್ನು ಡಂಪ್ ಮಾಡಿದ ಹಾಗೆ ಮಾಡ್ತಾರೆ. It's an allegation. This allegation is not only against Rahul Gandhi, it is against Ambani and Adani too. ಅಂದರೆ ಇವರ ಬಿಸ್ನೆಸ್ ರಿಲೇಷನ್ ಏನಿತ್ತು, ಏನಿದೆ ಅದಾನಿಯವರ ಜೊತೆ, ಆ ರಿಲೇಷನನ್ನು ಡಿನೈ ಮಾಡುವುದಕ್ಕೆ ಅವರನ್ನೇ ಡಂಪ್ ಮಾಡುವ ಪ್ರಯತ್ನವನ್ನು ಮೋದಿಯವರು ಮಾಡಿದ್ರು. ಯಾಕೆಂದರೆ ಅದಾನಿಯವರ ಇಡೀ ಉದ್ಯಮ ಸಾಮ್ರಾಜ್ಯ ಬೆಳೆಯುವುದರ ಹಿಂದೆ ಯಾವುದೋ ಒಂದು ಪವರ್ಫುಲ್ ಶಕ್ತಿ ಇರಬೇಕಲ್ವ. ವಿಶ್ವದ ಅತಿ ಶ್ರೀಮಂತರಲ್ಲಿ ಒಬ್ಬ ವ್ಯಕ್ತಿ ಆಗೋದಂಥ ಸುಲಭವಾದದ್ದಲ್ಲ. ಅದಕ್ಕೆ ಯಾವುದೋ ಒಂದು ಪ್ರಭುತ್ವದ ಬೆಂಬಲ ಸಹಾಯ ಬೇಕು. ಸೊ ಆ ಬೆಂಬಲ ಸಹಾಯ ಯಾರ್ದು ಅಂತ ಹೇಳಬೇಕಾಗಿಲ್ಲ, ಜಗತ್ತು ಮಾತನಾಡ ಅದಕ್ಕೆ ಡಂಪ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅದರ ಜೊತೆಗೆ ಇತ್ತೀಚೆಗೆ ಮೋದಿಯವರು ಎಲ್ಲ ವಾಹಿನಿಗಳಿಗೆ ಸಂದರ್ಶನವನ್ನು ಕೊಡ್ತಿದ್ದಾರೆ. ತಾವು ಗಮನಿಸಿರ್ಬೋದು, 3 ಜನ 4 ಜನ ಕೂತಿರ್ತಾರೆ ಸಂಪಾದಕರುಗಳು. ಸೊ ಬಹುತೇಕ ಅಂಬಾನಿಯವರ ಚಾನಲ್ಲು ಏನಿದೆ ಅದಕ್ಕೆ ಕೊಟ್ಟಿದ್ದಾರೆ, ನ್ಯೂಸ್ 18 ಅಂಬಾನಿಯವರ ಚಾನಲ್ 3 ಜನ ಸಂಪಾದಕರು ಕೂತಿರ್ತಾರೆ. ಸೊ ಭಯಭಕ್ತಿಯಿಂದ ಬಗ್ಗಿ ನಿಂತಿರ್ತಾರೆ ಮೋದಿಯವರು, ಸಪ್ರೇಟಾಗಿ ಒಂದು ಸಿಂಹಾಸನ ಟೈಪ್ ಕೂತಿರ್ತಾರೆ. ಕೂತ ತಕ್ಷಣ ಸೊ ಈ ಸಂಪಾದಕರುಗಳ ಕೇಳೋ ಪ್ರಶ್ನೆ ಹೇಗೆ ಅಂದರೆ, ಸೊ ಊಟ ಆಯಿತಾ, ತಿಂಡಿ ಆಯಿತಾ, ಹೌದಾ, ರಾತ್ರಿ ನಿದ್ರೆ ಚೆನ್ನಾಗಿ ಬಂತ ಸರ್, ಬೆಳಗ್ಗೆ ಎದ್ರ ಸರ್, ಈ ರೀತಿ ಕ್ವಶನ್ಗಳನ್ನು ಕೇಳುವ ಸಂಪಾದಕರುಗಳು. ಆದರೆ ಕುತೂಹಲ ಏನು ಗೊತ್ತಾ, ಸೊ ಯಾವಾಗ ನ್ಯೂಸ್ 18 ಗ್ರೂಪ್ನ ಎಲ್ಲ ಚಾನಲ್ಲಿಗೆ ಸೇರಿ 3 ಜನ ಸಂಪಾದಕರು ಕೂತು ಸಂದರ್ಶನ ಕೊಟ್ಟಂಥ ಸನ್ಮಾನ್ಯ ಮೋದಿ TV9 ಗ್ರೂಪಿಗೂ ಕೊಡ್ತಾರೆ, ಎಲ್ಲದೂ ಕೂಡ. ಆದರೆ ಇದುವರೆಗೆ ಅದಾನಿ ಅವರ ಚಾನಲ್ಲಿಗೆ ಕೊಟ್ಟಿಲ್ಲ. ಅಂದರೆ ಒಂದು ಅದಾನಿ ಅವರ ಕ್ಲಚಸ್ ಅಥವಾ ಅದರಿಂದ ತಪ್ಪಿಸಿಕೊಂಡು ಬರೋದಕ್ಕೆ ಅವರು ಬರ್ತಿದ್ದಾರೆ, ಅಥವಾ ತಮ್ಮ ಇಮೇಜ್ ಏನಿದೆ ಅದಾನಿಯ ಸಲುವಾಗಿ ಮೋದಿಯವರ ಇಮೇಜ್ ಇನ್ನೊಂದು ರೂಪ ಪಡೆದಿದ್ದಾರೆ, ಆ ಇಮೇಜಿಂದ ಹೊರಗೆ ಬರೋದಕ್ಕೆ ಯತ್ನ ಮಾಡ್ತಿದ್ದಾರೆ. ಸೊ ಇದರಲ್ಲಿ ಈ ಇಬ್ಬರು ಸ್ನೇಹಿತರನ್ನ ಡಂಪ್ ಮಾಡೋದು ಬಹಳ ಕಷ್ಟಕರವಾದ್ದು ಮನುಷ್ಯರಿಗೆ. ಸೊ ಒಂದು ರಾಹುಲ್ ಗಾಂಧಿಯವರಿಗೆ ಇವರಿಬ್ಬರು ಟೆಂಪೋದಲ್ಲಿ ದುಡ್ಡು ಕಳಿಸಿದ್ದಾರೆ ಅನ್ನೋದು ಸನ್ಮಾನ್ಯ ಮೋದಿಯವರ ಆರೋಪ. ಟೆಂಪೋ ಅಂತಲೇ ಬಳಸ್ತಾರೆ ಅವರು, ಟೆಂಪೋದಲ್ಲಿ ಹಣ ಹಾಕಿ ನೋಟ್ ಹಾಕಿ ಕಳಿಸಿದ್ದಾರೆ ಅಂತ. ನಾನು ಮೊದಲು ಹೇಳಿದಾಗೆ ಆ ಅನುಭವ BJPಗೆ ಇರಬೇಕು ಅನ್ನೋದು ಒಂದು ಅಲ್ವಾ. ಅದಿಲ್ಲದೆ ನಿಮಗೆ ಸುಮ್ಮ ಸುಮ್ಮನೆ ಇದೆಲ್ಲ ಕಟ್ಕೊಂಡು ಹೇಳೋಕ್ಕಾಗಲ್ಲ. ಆದರೆ ಈ ರೀತಿ ಹೇಳಿಕೆಯ ಪರಿಣಾಮವನ್ನು ಆಲೋಚನೆ ಮಾಡಿದ್ರು ಇಲ್ವೋ ಅವರು? ಒಂದೊಮ್ಮೆ ಟೆಂಪೋದಲ್ಲೇನೆ ಅದಾನಿ ಮತ್ತು ಅಂಬಾನಿಯವರು ದುಡ್ಡು ಕಳಿಸಿದರೆ ಅವರ ಮೇಲೆ ಇಡಿಯನ್ನು, ಇನ್ಕಮ್ ಟ್ಯಾಕ್ಸ್ನವ್ರನ್ನ, CBIಯನ್ನು ಕಳಿಸ್ಬೇಕಲ್ವಾ? ಮೋದಿ ಸಾಹೇಬ್ ನಿಜವಾಗಿ ಪ್ರಾಮಾಣಿಕರಾಗಿದ್ದರೆ, ಅವರು ಒಂಥರ ಪ್ರಾಮಾಣಿಕತೆಯ ಪ್ರತಿರೂಪದಂತಿದ್ದರೆ, ಹರಿಶ್ಚಂದ್ರ ವಂಶಜರಾಗಿದ್ದರೆ ಅವ್ರು ಮಾಡಬೇಕಾದ ಕೆಲಸ ಏನು? ಕೇವಲ ಕಾಂಗ್ರೆಸ್ ನಾಯಕರ ಮೇಲೆ ಇಡಿಯನ್ನು ಕಳಿಸೋದು ಅಥವಾ ಅದಾನಿ ಅಂಬಾನಿ ಮೇಲೂ ಇಡಿ ಕಳಿಸ್ಬೇಕಲ್ವಾ, ಇನ್ಕಮ್ ಟ್ಯಾಕ್ಸ್ನವ್ರು ಕಳಿಸ್ಬೇಕಲ್ವಾ? ಮೋದಿಯವರು ಅದನ್ನು ಮಾಡಿಲ್ಲ ಅಂದರೆ why? This the one part. ಅಂದರೆ ಅವರ ಸುತ್ತಮುತ್ತ ಇರುವ ಉದ್ಯಮಪತಿಗಳೇನಿರ್ತಾರೆ, ಉದ್ಯಮಪತಿಗಳದ್ದು ಇನ್ನೊಂದಿರುತ್ತೆ, ಅವರು ಯಾವ ಕಡೆ ಗಾಳಿ ಬೀಸುತ್ತೋ ಆ ಕಡೆ ತಿರ್ಕೋತಾರೆ. ಸೊ BJP ಮತ್ತು ಮೋದಿಯವರ ಗ್ರೌಂಡ್ ಏನಿದೆ ಅದು ವೀಕನ್ ಆಗಿದೆ ಅನ್ನುವ ಕಾರಣಕ್ಕೂ ಇರ್ಬೋದು ಕಾಂಗ್ರೆಸ್ಸಿಗೆ ದುಡ್ಡು ಕಳಿಸಿರ್ಬೋದು. ಅದು ಮೋದಿಯವರಿಗೆ ಸಿಟ್ಟು ಬಂತ. ಯಾಕೆಂದರೆ ಉದ್ಯಮಪತಿಗಳು ಕಾಂಗ್ರೆಸ್ ಕಡೆ ತಿರುಗ್ತಾ ಇದ್ದಾರೆ ಅನ್ನುವ ಒಂದು ಹತಾಶೆ ಏನಿದೆ, ಆ ಹತಾಶೆಯಿಂದ ನಾನು ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಹೊರಟರ ಮೋದಿಯವರು. ಇದರಲ್ಲಿ ಸಮಥಿಂಗ್ is missing. ಅಥವಾ ದುಡ್ಡು ಕೊಡುವವರು ಏನಿದ್ದಾರೆ ಪಾರ್ಟಿ ಫಂಡ್ಗೆ ಇನ್ನೊಂದಕ್ಕೆ, ಅವ್ರನ್ನ BJP ಮಾತ್ರ ಕೊಡಬೇಕು, ಕಾಂಗ್ರೆಸ್ಸಿಗೆ ಕೊಡ್ಕೂಡ್ದು 5 ಪೈಸಾ. ಮೋದಿಯವ್ರಿಗೆ 1 ರೂಪಾಯಿ ಕೊಟ್ಟರೆ ಕಾಂಗ್ರೆಸ್ನವರಿಗೆ 5 ಪೈಸಾ 10 ಪೈಸಾ ಕೊಡುವ ಸಂಪ್ರದಾಯವನ್ನು ಇವರು ಇಟ್ಕೊಂಡಿದ್ದಾರೆ, no doubt about that. So ಹಾಕಿ ಕೊಟ್ಟಿದ್ದಕ್ಕೆ ಹೇಳ್ತಿದ್ದಾರೆ ಸಿಟ್ಟಿನಲ್ಲಿ. That is ಅದಕ್ಕೆ ಮೋದಿಜಿ ಕೋ ಗುಸ್ಸಾ ಕ್ಯೋ ಆ ರಹಾ ಹೈ?
This is the question. This the one thing. Second thing, RSS ಮೂಲಗಳಿಂದ ಬಂದ ಸುದ್ದಿ ಇದು, ಸಂಘ ಪರಿವಾರದ ಮೂಲಗಳಿಂದ ಬಂದ ಸುದ್ದಿ. ಈ ನಡೆಯುತ್ತಿರುವ ಚುನಾವಣೆಯಲ್ಲಿ ಸಂಘ ಪರಿವಾರ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಸ್ಪೆಷಲಿ ಅವರು ಈ ಹಿಂದೆ ಯಾವ ರೀತಿ ಚುನಾವಣಾ ಪ್ರಚಾರವನ್ನು ಕೈಗೊಳ್ತಾ ಇದ್ರೋ ಆ ರೀತಿ ಪ್ರಚಾರವನ್ನು ಕೈಗೊಳ್ತಾ ಇಲ್ಲ. ಇದನ್ನು ಈವನ್ ನಮೋ ಬ್ರಿಗೇಡ್ನಂಥ ಸನ್ಮಾನ್ಯ ಚಕ್ರವರ್ತಿ ಸೂಲಿಬೆಲೆಯವರು ಬಹಿರಂಗವಾಗಿ ಹೇಳಿದ್ದಾರೆ. ಭಾಳ ಶಾಕಿಂಗ್ ಅದು. ಅವರ ನೀವು ಫೇಸ್ಬುಕ್ ಪೇಜ್ನಲ್ಲಿ ಹೋಗಿ ನೋಡ್ಬೋದು. ಚಕ್ರವರ್ತಿ ಸೂಲಿಬೆಲೆಯವರು ಕಾಂಗ್ರೆಸ್ಸನ್ನು ಅವರು ಎಪ್ರಿಸಿಯೇಟ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಇಡೀ ಚುನಾವಣದ ಪ್ರಚಾರದ ರೀತಿ ವಿಧಾನಗಳು ಬಹಳ ಚೆನ್ನಾಗಿವೆ, ನಮ್ದು ಆಗಿಲ್ಲ ಮನೆ ಮನೆಗೂ ಅಂದರೆ. ಸೊ ಸಂಘ ಪರಿವಾರ is coming out ಅಥವಾ ಸಂಘ ಪರಿವಾರ is not supporting Narendra Modiji? ಈ ಅನುಮಾನ ಈ ಚುನಾವಣೆಯಲ್ಲಿ ಬರ್ತಾ. ಯಾಕಂದರೆ 2014ರಲ್ಲಿ ಮತ್ತು 19ರಲ್ಲಿ ಸಂಘ ಪರಿವಾರದ ಕಾರ್ಯಕರ್ತರು, ಇವನು ವಿದೇಶದಲ್ಲಿದ್ದಂಥವರು, ಅವರು ಕೂಡ ಇಂಡಿಯಾಕ್ಕೆ ಬಂದು ಮನೆ ಮನೆಗೆ ಹೋಗ್ತಿದ್ರು. ಬೆಂಗಳೂರಿನಲ್ಲೇ ನಮ್ಮ ಮನೆಗೆಲ್ಲ ಬಂದಿದ್ರು ಎಲ್ಲೋ ವಿದೇಶದಲ್ಲಿದ್ದವರು. ಬಟ್ ಈಗ ಈ ಚುನಾವಣೆಯಲ್ಲಿ ಸೊ ಈ ರೀತಿ ಸಂಘ ಪರಿವಾರದ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಾ ಇಲ್ಲ ಅನ್ನುವ ಮಾತನ್ನು ಚಕ್ರವರ್ತಿ ಸೂಲಿಬೆಲೆಯವರೇ ಹೇಳ್ತಾರೆ. ಕಾಂಗ್ರೆಸ್ಸನ್ನು ಎಪ್ರಿಸಿಯೇಟ್ ಮಾಡ್ತಾರೆ. ಅಂದರೆ ಸಂಘ ಪರಿವಾರ ಎಸ್ಪೆಷಲಿ RSS ಇವರಿಗೆಲ್ಲ ಏನಿದೆ, ಇವರಿಗೆ ಮೋದಿಯವರ ಬಗ್ಗೆ ಬೇಸರ ಬಂದಿರಬೇಕು ಅಂತ. ಸೊ ಸಂಘ ಪರಿವಾರದವರು ಹೇಳೋ ಪ್ರಕಾರ ಈ ಪ್ರಶ್ನೆಗೆ ಉತ್ತರ ನಿಜ. ಯಾಕೆಂದರೆ ಸಂಘ ಯಾವತ್ತೂ ಕೂಡ ಯಾವುದೇ ಒಬ್ಬ ನಾಯಕ ಒಂದು ಮಿತಿಯನ್ನು ಮೀರಿ ಬೆಳೆಯುವುದನ್ನು ಇಷ್ಟಪಡಲ್ಲ. ಅವರು ಹಾಗೆ ಬೆಳೀತಾರೆ ಅಂದಾಗ ಅವ್ರು ಬಲಿ ಕೊಡ್ತಾ ಬರ್ತಾರೆ. ಇದು ಈ ಕಾಲದಿಂದ ಅಲ್ಲ, ಸಂಘ ಬಂದ ಕಾಲದಿಂದ. ನೀವು ಮುದೋಕಂತ ಇದ್ದರು, ನಿಮಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಇದು 60s 70s ಅಂತ. ಆ ಕಾಲದಿಂದ ಒಬ್ಬೊಬ್ಬ ಲೀಡರ್ ಒಂದು ಮಿತಿ ಬೆಳೆದಾಗ ಸಂಘ ಮುಗಿಸ್ತಾ ಬಂದಿದೆ. ಅದನ್ನು ನೀವು ಇವನ್ ಅಡ್ವಾಣಿಯವನ್ನ ಮುಗಿಸಿದ್ದು ನಮ್ಗೆ ಗೊತ್ತಿದೆ ಹೇಗೆ ಅಂತ. ಅವರು ಎಸ್ಪೆಷಲಿ ಸ್ಪೋಕ್ ಅಬೌಟ್ ಇವರು ಜಿನ್ನಾ ಬಗ್ಗೆ ಮಾತನಾಡಿ ಎಲ್ಲ ಕರ್ಕೊಂಡ್ರು. ಇವನ್ ಇಂಡಿಯಾ is shining ಅಂತ ಹೇಳ್ತಾ ಇದ್ದಂಥ ವಾಜಪೇಯಿಯವರನ್ನ ಸಂಘ ಸಿಸ್ಟಮೆಟಿಕ್ ಫಿನಿಶ್. ಈಗ ಮೋದಿಯವರನ್ನು ರಾಜಕೀಯವಾಗಿ ಮುಗಿಸುವ ಸಮಯ ಬಂದಿದೆ ಅಂತ ಸಂಘ ಆಲೋಚನೆ ಮಾಡ್ತಿದೆ ಅಂತ. ಯಾಕೆಂದರೆ ಮೋದಿ ಈಗ ಕೇವಲ ನರೇಂದ್ರ ದಾಮೋದರ್ ಮೋದಿಯಾಗಿ ಉಳಿದಿಲ್ಲ ಅವರು. Modi is now bigger than Bharatiya Janata Party. Now has become bigger than RSS and Sangh Parivar. Even some of his followers, fans says Modi is bigger than India.
Is created that image. ಅದನ್ನು ಒಪ್ಪಿಕೊಳ್ಳುವುದಕ್ಕೆ ಸಂಘ ಪರಿವಾರ ಸಿದ್ಧ ಇಲ್ಲ. ಇವರು ಬೆಳೆದಿದ್ದು ಸಾಕು, ಇವರು ಇನ್ನೂ ಬೆಳೆದರೆ ಇದು ರಾಕ್ಷಸ ಸೃಷ್ಟಿಯಾಗುತ್ತೆ, ಭಸ್ಮಾಸುರ ಸೃಷ್ಟಿಯಾಗುತ್ತೆ ಅನ್ನುವ ಅನಿಸಿಕೆ ಸಂಘದ ಒಳಗಡೆ ಬರ್ತಾ ಇದೆ. ಅದರ ಜೊತೆಗೆ ಮೋದಿಯವರು ಸಂಘವನ್ನೇ ಒಡೆಯುವ ಯತ್ನವನ್ನು ಮಾಡ್ತಾ ಬಂದವರು. ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲೇ ಅಲ್ಲಿನ ಯಾವುದು RSS ಸಂಘಟನೆಗಳಿವೆ, ಸಂಘಗಳಿವೆ, ಅದರ ಶಕ್ತಿ ಕುಂದಿಸುವ ಯತ್ನವನ್ನು ಮಾಡಿದರು. ಅದಾದ ಮೇಲೆ ಪ್ರಧಾನಿ ಆದ ಮೇಲೆ ಸಂಘದಲ್ಲಿ ಅವರು ಎರಡು ಗುಂಪುಗಳನ್ನು ಕ್ರಿಯೇಟ್ ಮಾಡಿದರು. ಒಂದು ಮೋಹನ್ ಭಾಗವತ್, ಇನ್ನೊಬ್ಬ ದತ್ತಾತ್ರೇಯ ಹೊಸಬಾಳೆ. ದತ್ತಾತ್ರೇಯ ಹೊಸಬಾಳೆಯನ್ನು ಲಖನೌಗೆ ತಗೊಂಡೋಗಿ ಕೂಡಿಸಿ ಅವರಿಗೆ ಏನನ್ನು ಹೇಳಬೇಕೋ ಮೋದಿಯವರು ದತ್ತಾತ್ರೇಯ ಹೊಸಬಾಳೆ ಹೇಳ್ತಿದ್ರು, ಮೋಹನ್ ಭಾಗವತ್ ಹೇಳ್ತಿರ್ಲಿಲ್ಲ. ಇಂಥ ವಾತಾವರಣದಲ್ಲಿ ಸಂಘ ಮೋಸ್ಟ್ ಪ್ರಾಬಬ್ಲಿ ಡಿಸೈಡೆಡ್. ಆದರೆ ಅವರು BJP ಸೋಲ್ಲೇಬೇಕು ಅಂತ ಸಂಘ ಅಂದ್ಕತ್ತದನ್ನ ನಾನು ಅಂದ್ಕೊಂಡಿಲ್ಲ. ಬಟ್ ಇವರನ್ನ ನಿಯಂತ್ರಣದಲ್ಲಿಡೋದಿದ್ರೆ BJPಗೆ ಎಬ್ಸಲ್ಯೂಟ್ ಆದ ಮೆಜಾರಿಟಿ ಬರ್ಕೂಡ್ದು. BJP should not cross 270. It should be below 270 and it should depend on other parties, NDA partners. Then, yes, we can control Narendra Modi. This is a very big question for RSS and Sangh Parivar, how to control Narendra Modi. So they want to control Narendra Modi. So cut him into sizes. ಆ ಕಾರಣಕ್ಕಾಗಿಯೇ ಈ ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕೋ ಆ ರೀತಿ ಸಂಘ ಪರಿವಾರ ಕೆಲಸ ಮಾಡಿಲ್ಲ. ಸಂಘ ಪರಿವಾರದ ಕಾರ್ಯಕರ್ತರಿಗೆ ಎಲ್ಲೆಡೆ ಸಂದೇಶವನ್ನು ಕಳಿಸಿದಂತೆ ಕಾಣ್ತಾ ಇದೆ. ಅದೇ ಸಂದೇಶದ ಕಾರಣದಿಂದಾಗಿ ಚಕ್ರವರ್ತಿ ಸೂಲಿಬೆಲೆಯವರು ಅವರು ನಮೋ ಬ್ರಿಗೇಡನ್ನು ಏನು ಕ್ಲೋಸ್ ಮಾಡ್ತಿದ್ದೀನಿ ಅಂತ ಹೇಳೋದಕ್ಕೆ ಏನೋ ಒಂದು ವಿಡಿಯೋ ಮಾಡಿದರು. ಈ indirectly says that Congress is going to win ಅನ್ನುವ ಅರ್ಥದಲ್ಲಿ ಮಾತನಾಡ್ತಾರೆ ಅವರು. ಎಸ್ಪೆಷಲಿ ಕರ್ನಾಟಕ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಚುನಾವಣಾ ಪ್ರಚಾರ ಎಷ್ಟು ಅದ್ಭುತವಾಗಿದೆ ಅಂತ ಕಾಂಗ್ರ್ಯಾಚುಲೇಟ್ ಮಾಡ್ತಾರೆ. BJP ಆ ಮಟ್ಟದಲ್ಲಿ ಮಾಡಿಲ್ಲ ಅಂತ ಹೇಳ್ತಾರೆ. ಸೊ ಇದು it will take a very big political ಇದು ಈ ಬೆಳವಣಿಗೆ ಏನಿದೆ ಇದು ಭಾಳ ಮಹತ್ವದ ತಿರುವಿಗೆ ಕಾರಣ ಆಗುತ್ತೆ. ನಾವು Narendra Modi will have to face the music. ಅವರು ಈ ಮೊದಲು ಆಡಳಿತ ನಡೆಸಿದಷ್ಟು ಸುಲಭವಾಗಿಲ್ಲ. ಆ ಕಾರಣಕ್ಕಾಗಿಯೇ BJP ಏನಿದೆ, BJP ಒಳಗಡೆ ಶಕ್ತಿ ಕುಂತಾ ಇದೆ. ಸೊ ಮತ್ತು ಅದರ ಜೊತೆಗೆ RSS ಇನ್ನೊಂದು ಗುಣ ಇದೆ, ಅವರು ಇಡೀ ದೇಶದಲ್ಲಿ ಜನ ಯಾವ ರೀತಿ ಮಾತನಾಡ್ತಾರೆ ಎಂದು ಗ್ರಹಿಸ್ತಾ ಹೋಗ್ತಾರೆ. ಎಮರ್ಜೆನ್ಸಿ ಸಂದರ್ಭದಲ್ಲಿ RSS ಕಾಂಗ್ರೆಸ್ಸಿಗೆ ಬೆಂಬಲ ಕೊಟ್ಟಿತ್ತು, ಇಂದಿರಾ ಗಾಂಧಿಗೆ ಬೆಂಬಲ ಕೊಟ್ಟಿತ್ತು. ಸಂಜಯ್ ಗಾಂಧಿ ಇರಬೇಕಾದ್ರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಬಂದಾಗ RSS supported Sanjay Gandhi. So ಈ ಕಾರಣಕ್ಕೆ ಈ ಸಂದರ್ಭದಲ್ಲಿ ಎಸ್ ಮೋದಿಯವರಿಗೆ ಅವರಿಗೆ ಭ್ರಮ ನಿರಸನ ಆಗ್ತಿದೆ. ಅದಕ್ಕೆ ಬೇರೆ ಯಾವ ಕಾರಣಕ್ಕೂ ಅಲ್ಲ, ಮೋದಿ ಸಂಘ ಪರಿವಾರಕ್ಕಿಂತ ದೊಡ್ಡವರಾಗ್ತಿದ್ದಾರೆ, BJPಗಿಂತ ದೊಡ್ಡವರಾಗಿ ಬೆಳೀತಾ ಇದ್ದಾರೆ, ಇಂಡಿಯಾಕ್ಕಿಂತ ದೊಡ್ಡವರು ಅಂದ್ಕೋತಿದ್ದಾರೆ. ಆ ಕಾರಣಕ್ಕಾಗಿ ಅವರೊಂದು ಭಸ್ಮಾಸುರ ಸೃಷ್ಟಿಯಾಗ್ತಾ ಇದ್ದಾರೆ ಅಂತ ಸಂಘ ಆಲೋಚನೆ ಮಾಡಿ ಅವರನ್ನು ನಿಯಂತ್ರಿಸುವ ಕೆಲಸಕ್ಕೆ ಕೈ ಹಾಕಿದೆ. ಆ ಕಾರಣಕ್ಕಾಗಿ ಈ ಚುನಾವಣೆಯಲ್ಲಿ BJP ಅರ್ಧಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡೆಯುವುದು ಕಷ್ಟ. ಇದೇ ಮೋದಿಯವರ ಸಿಟ್ಟಿಗೆ ಕಾರಣ ಇರಬಹುದು ಅಂತ. ಆ ಕಾರಣಕ್ಕೆ ಮನಸ್ಸಿಗೆ ಬಂದಾಗ ಮೋದಿಯವರು ಮಾತನಾಡ್ತಿದ್ದಾರೆ. ಕ್ರಿಕೆಟ್ ಮ್ಯಾಚ್ ಬಗ್ಗೆ ಮಾತನಾಡಿದ್ರು. ಸೊ ಕಾಂಗ್ರೆಸ್ ಬಂದರೆ ಇಂಡಿಯಾ ಕ್ರಿಕೆಟ್ನಲ್ಲಿ ಮುಸ್ಲಿಮ್ರೇ, ಇಂತಹ ದುಷ್ಟತನದ ಮಾತನ್ನು ಯಾರೇ ಆಡಿರಲಿ ಅವರು ಕ್ಷಮಾರ್ಹರಲ್ಲ. ಕಾಂಗ್ರೆಸ್ ಆರಿಸಿ ಬಂದರೆ ಇಂಡಿಯಾದ ಕ್ರಿಕೆಟ್ ಟೈಮಲ್ಲಿ ಬರೀ ಮುಸ್ಲಿಮ್ರೇ, ಎಂತಹ ದುಷ್ಟತನ ಮನಸ್ಸಿನಲ್ಲಿ ಉಳಿದಿದೆ ನೋಡಿ. ಇದ್ರ ಬಗ್ಗೆ ನಾನು ಮಾತಾಡ್ತೀನಿ ನಾಳೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ.